ಪರ್ಸಲ್ಲಿ ಇದನ್ನ ಯಾವುದೇ ಕಾರಣಕ್ಕೂ ಇಟ್ಕೊಳ್ಬಾರ್ದು. ಮಿಕ್ಕ ಯಾವ ಬಣ್ಣದ ಪರ್ಸ್ಗಳನ್ನ ಇಟ್ಕೊಂಡು ಪರವಾಗಿಲ್ಲ, ಇದನ್ನ ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ಹಣ ಅನ್ನೋದು ಸದಾ ಹರಿತಾ ಇರುತ್ತೆ. ಏನೇ ಒಂದು ಮಾಡಕ್ ಹೋದ್ರು ಅದರಿಂದ ಒಳ್ಳೇದ್ ಆಗ್ತಾ ಇರುತ್ತೆ. ತಪ್ಪು ಇನ್ವೆಸ್ಟ್ ಮಾಡಿದ್ವಿ, ತಪ್ಪು ಜನರ ಹತ್ರ ಹೋದ್ವಿ, ಈ ತರ ಕಳ್ಕೊಂಡ್ವಿ ಅಂತ ತುಂಬಾ ಜನ ಅಂತಿರ್ತಾರೆ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಿಮ್ಮ ಪರ್ಸಿನಲ್ಲಿ ಇದನ್ನು ಇಟ್ಕೊಂಡ್ರೆ ಹಣದ ಹರಿವು ಅನ್ನೋದು ಕಡಿಮೆ ಆಗೋದಿಲ್ಲ ನೋಡಿ. ಸದಾ ಹಣ ಅನ್ನೋದು ಬರ್ತಾ ಇರುತ್ತೆ, ದುಡ್ಡು ಅನ್ನೋದು ಎಣಿಸ್ತಾ ಇರ್ತೀರಾ. ಆದ್ರೆ ಪರ್ಸಲ್ಲಿ ಇದನ್ನ ಯಾವುದೇ ಕಾರಣಕ್ಕೂ ಇಟ್ಕೊಳ್ಬಾರ್ದು. ಯಾಕಂದ್ರೆ ವಿನಾಕಾರಣ ಖರ್ಚುಗಳಾಗ್ತಾ ಇರುತ್ತೆ, ವಿನಾಕಾರಣ ದುಡ್ಡಿನ ಕಷ್ಟ ನಷ್ಟ ಅನ್ನೋ ಅನುಭವಿಸ್ಬೇಕಾಗತ್ತೆ. ಎಷ್ಟೇ ದುಡಿದ್ರು ಕೈಯಲ್ಲಿ ಹಣ ನಿಲ್ಲೋದಿಲ್ಲ. ಹಾಗಾಗಿ ಯಾವ ಕಾರಣಕ್ಕೂ ಈ ತರದ ವಸ್ತುಗಳನ್ನ ಇಟ್ಕೊಳ್ಬೇಡಿ. ಹಳೆಯ ಟಿಕೆಟ್ಗಳನ್ನಾಗಿರ್ಬೋದು, ಹರಿದ ನೋಟುಗಳನ್ನ ಇಟ್ಕೊಳ್ಬಾರ್ದು. ಆಸ್ಪತ್ರೆಯ ಚೀಟಿಗಳನ್ನ ಎಷ್ಟೋ ಹಳೆಯದಾಗಿದ್ದು ಪರ್ಸಲ್ಲ ಇಟ್ಕೊಂಡಿರ್ತಾರೆ, ಅಥವಾ ಯಾವ್ದ್ಯಾವ್ದೋ ಚೀಟಿಗಳನ್ನ, ಯಾವ್ದ್ಯಾವ್ದೋ ಬಿಲ್ಲುಗಳನ್ನ ಅರ್ಧೋಗಿರುತ್ತೆ, ಮಾಸೋಗಿರುತ್ತೆ, ಹಳೇದಾಗೋಗಿರುತ್ತೆ, ಅಂತದ್ ಯಾವ್ದನ್ನು ಇಟ್ಕೊಳ್ಬಾರ್ದು. ಹಾಗೆ ಸತ್ತ ವ್ಯಕ್ತಿಗಳ ಫೋಟೋಗಳನ್ನು ಸಹ ಇಟ್ಕೊಳ್ಬಾರ್ದು. ಎಷ್ಟೋ ಜನ ಅಪ್ಪ ಅಮ್ಮಂದು ಅವ್ರದ್ದು ಇವ್ರದ್ದು ಅಂತ ಇಟ್ಕೊಂಡ್ಬಿಟ್ಟಿರ್ತಾರೆ. ಸತ್ತ ಮೇಲೆ ಅದಕ್ಕೆ ಶಾಂತಿಯನ್ನ ಮುಕ್ತಿಯನ್ನ ಕೊಡ್ಸಿರ್ತೀವಿ. ಯಾವ ಕಾರಣಕ್ಕೂ ಅದನ್ನ ಇಟ್ಕೊಂಡು ನಾವು ಬಿಸ್ನೆಸ್ ಅದು ಇದು ಅಂತ ಮಾಡಕ್ ಹೋಗ್ಬಾರ್ದು. ಅದದ್ದೇ ಆದ ಒಂದು ತತ್ವಗಳಿರುತ್ತೆ, ಅದನ್ನೆಲ್ಲ ತಿಳ್ಕೊಳ್ಬೇಕು. ಹಾಗೆಯೇ ಸೂಜಿಗಳು ಅಥವಾ ಗುಂಡು ಪಿನ್ನುಗಳು ಅಥವಾ ಬಟ್ಟೆ ಪಿನ್ನುಗಳು, ಏರ್ ಪಿನ್ನುಗಳು ಅಂತದನ್ನ ಯಾವುದನ್ನು ಸಹ ಇಟ್ಕೊಳ್ಬಾರ್ದು. ಮೊಳೆಗಳೆಲ್ಲ ಇಟ್ಕೊಂಡಿರ್ತಾರೆ, ಅಂತದ್ ಯಾವ್ದು ಇಟ್ಕೊಳ್ಬಾರ್ದು. ಹಾಗೆ ಪರ್ಸ್ ಅನ್ನೋದು ಕಪ್ಪು ಬಣ್ಣದಲ್ಲಿರ್ಬಾರ್ದು, ಅದು ಅರ್ದಿರ್ಬಾರ್ದು, ಅದು ಒಂಥರ ಹಳೇದಾಗಿರ್ಬಾರ್ದು. ಮಿಕ್ಕ ಯಾವ ಬಣ್ಣದ ಪರ್ಸ್ಗಳನ್ನ ಇಟ್ಕೊಂಡು ಪರವಾಗಿಲ್ಲ, ಕಪ್ಪು ಬಣ್ಣದ ಪರ್ಸನ್ನ ಇಟ್ಕೊಳ್ಬಾರ್ದು. ಈ ತರದನ್ನ ಗಮನಿಸ್ಕೊಳ್ಳಿ. ಯಾವ್ದಾದ್ರು ಈ ತರ ಇದ್ರೆ ಆ ರೀತಿ ಎಲ್ಲ ಇರೋದನ್ನ ತೆಗೆದಾಕಿ ಪರ್ಸಿನಲ್ಲಿ ಒಳ್ಳೆ ವಸ್ತುಗಳನ್ನ ಇಟ್ಕೊಳ್ಳಿ. ಹಾಗೆ ದುಡ್ಡನ್ನ ಮಡ್ಚಿ ಇಡ್ಬೇಡಿ, ಉದ್ದುದ್ದ ಹಾಗೆ ನೋಟುಗಳನ್ನ ಹಿಡಿ. ಆದಷ್ಟು ಚಿಲ್ಲರೆ ಸಪ್ರೇಟ್ ಆಗಿದೆ, ಹಾಗೆ ನೋಟುಗಳನ್ನ ಸಪ್ರೇಟ್ ಆಗಿ ಇಟ್ಕೊಳ್ಳಿ. ಮತ್ತೆ ಈ ಪರ್ಸಲ್ಲಿ ಏನ್ ಇಟ್ಕೊಳ್ಬೇಕು ಮುಖ್ಯವಾಗಿ ಅಂತಂದ್ರೆ, ಲಕ್ಷ್ಮೀ ದೇವಿಯ ಮುಂದೆ ಒಂದು ಐದು ಅಥವಾ ಆರು ಹಸಿರು ಏಲಕ್ಕಿಯನ್ನ ಲಕ್ಷ್ಮೀ ದೇವಿಯ ಮುಂದೆ ಶುಕ್ರವಾರದಲ್ಲಿ ಇಟ್ಟು ಪೂಜೆ ಮಾಡಿ ನಮಸ್ಕಾರವನ್ನ ಮಾಡ್ತಾ ಪ್ರಾರ್ಥನೆಯನ್ನ ಮಾಡ್ತಾ ಬಂದ್ರೆ ಕನಕಧಾರ ಸ್ತೋತ್ರವನ್ನ ಹೇಳ್ತಾ ಅಥವಾ ಲಕ್ಷ್ಮೀ ಅಷ್ಟೋತ್ತರವನ್ನ ಹೇಳ್ತಾ ನಂತರ ಅದನ್ನ ಪರ್ಸಲ್ಲಿ ಇಟ್ಕೊಳ್ಳಿ. ಇದನ್ನ ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ಹಣ ಅನ್ನೋದು ಸದಾ ಹರಿತಾ ಇರುತ್ತೆ. ಏನೇ ಒಂದು ಮಾಡಕ್ ಹೋದ್ರು ಅದರಿಂದ ಒಳ್ಳೇದ್ ಆಗ್ತಾ ಇರುತ್ತೆ. ಬುದ್ಧಿ ಅನ್ನೋದು ವಿಕಸಿತ ಆಗುತ್ತೆ. ಯಾವತ್ತು ಆ ಮಂದ ಬುದ್ಧಿ ಅನ್ನೋದು ಬರೋದಿಲ್ಲ. ತುಂಬಾ ಜನ ಅಂತಾರಲ್ವಾ, ಏನಾಗ್ಬಿಡ್ತೋ ನಮ್ಗೆ, ನಮ್ಗೆ ಅರ್ಥನೇ ಆಗ್ತಿಲ್ಲ, ನಾವ್ ಏನ್ ಮಾಡಿರ್ತೀವಿ ಅಂತ ಗೊತ್ತಿಲ್ಲ, ಯಾವ ಒಂದು ಕ್ಷಣದಲ್ಲಿ ಈ ತರದ ಒಂದು ಮಂಕು ಬಡೀತೋ ಆ ಕ್ಷಣದಲ್ಲಿ ನಮ್ಗೆ ಮಂಕು ಬಡಿತಿತ್ತೇನೋ, ನಾವ್ ಆ ತರ ತಪ್ಪು ಕೆಲಸ ಮಾಡಿದ್ವಿ, ತಪ್ಪು ಇನ್ವೆಸ್ಟ್ ಮಾಡಿದ್ವಿ, ತಪ್ಪು ಜನರ ಹತ್ರ ಹೋದ್ವಿ, ಈ ತರ ಕಳ್ಕೊಂಡ್ವಿ ಅಂತ ತುಂಬಾ ಜನ ಅಂತಿರ್ತಾರೆ. ಅಂತಹ ಒಂದು ತೊಂದರೆಗಳು ಆಗೋದಿಲ್ಲ. ಸರಿಯಾದ ರೀತಿನಲ್ಲಿ ಬುದ್ಧಿ ಅನ್ನೋದು ಕೆಲಸ ಮಾಡುತ್ತೆ. ಹಾಗೆ ಶುಕ್ರನ ಆಶೀರ್ವಾದ ಸಿಗುತ್ತೆ. ಮಹಾಲಕ್ಷ್ಮಿಯ ಪೂರ್ಣ ಆಶೀರ್ವಾದದಿಂದ ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಅದು ಒಳ್ಳೇದಾಗ್ತಾ ಇರುತ್ತೆ.
ಹಾಗಾಗಿ ಪರ್ಸಿನಲ್ಲಿ ಯಾವ್ದನ್ನ ಇಟ್ಕೊಳ್ಬೇಕು, ಯಾವ್ದನ್ನ ಇಟ್ಕೊಳ್ಬಾರ್ದು ಅಂತ ತಿಳ್ಕೊಂಡಿದ್ದೀರಾ, ಅದರಂತೆ ಸ್ವಲ್ಪ ಗಮನಿಸ್ಕೊಳ್ಳಿ, ಎಚ್ಚರ ವಹಿಸಿ ಒಳ್ಳೆ ರೀತಿನಲ್ಲಿ ಒಳ್ಳೇದನ್ನೇ ಯಾವಾಗ್ಲೂ ಮಾಡ್ತಾ ಹೋಗಿ. ಹಾಗೆ ಈ ಒಂದು ತಿಂಗಳಿಗೆ ಒಂದ್ಸಲ ಈ ಹಸಿರು ಏಲಕ್ಕಿಯನ್ನ ಒಂದು ಗಿಡದ ಬಳಿ ಹಾಕ್ಬಿಡಿ. ನಂತರ ಹೊಸದನ್ನ ತಗೊಂಡು ಹೊಸದಾಗಿ ಮತ್ತೆ ಪ್ರಾರ್ಥನೆಯನ್ನ ಮಾಡ್ತಾ ಅದನ್ನ ಪರ್ಸಲ್ಲಿ ಇಟ್ಕೊಳ್ಳಿ. ಹಾಗೆ ಮನೆಯಿಂದ ಹೋಗ್ತಾ ಬಾಯಲ್ಲಿ ಒಂದು ಏಲಕ್ಕಿಯನ್ನ ಹಾಕೊಂಡು ಹೋಗಿ ಒಂದು ಶುಭ ವಾರ್ತೆ ಅನ್ನೋದು, ಅಂದ್ರೆ ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಜಯ ಅನ್ನೋದು ಸಿಗುತ್ತೆ, ಸಿಹಿಯಾದ ಸುದ್ದಿಯನ್ನ ತರ್ತೀರಾ. ಹಾಗೆ ದುಡ್ಡುನು ಸಹ ಬೇರೆಯವ್ರಿಗೆ ಮೋಸ ಮಾಡಕ್ ಇಷ್ಟ ಪಡೋದಿಲ್ಲ. ಯಾಕಂದ್ರೆ ಎಷ್ಟೊಂದು ಜನ ಮಾತಿನಲ್ಲೇ ಮರಳು ಮಾಡ್ಬಿಡ್ತಾರೆ, ದುಡ್ಡು ತಗೊಂಡ್ಬಿಡ್ತಾರೆ, ಮತ್ತೆ ಕೊಡೋದೇ ಇಲ್ಲ, ತುಂಬಾ ಹಿಂಸೆಯನ್ನ ಕೊಡ್ತಾರೆ. ಕೇಳಿದ್ರೆ ಬೈಯೋಕ್ ಹೋಗ್ತಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಇನ್ನೇನೋ ಮಾಡ್ತೀನಿ ಅಂತಾರೆ, ಹೆದರ್ಸ್ತಾರೆ. ಈ ತರದೆಲ್ಲ ಸುಮಾರು ಜನ ಸಮಾಜದಲ್ಲಿ ಇವಾಗಂತೂ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ದುಡ್ಡು ತಗೊಳ್ಳೋವರೆಗೂ ನೈಸಾಗಿ ತಗೊಳ್ತಾರೆ, ಒಳ್ಳೆ ಮಾತನಾಡ್ತಾರೆ, ಅಷ್ಟು ಸ್ನೇಹ ಅಷ್ಟು ಸಂಬಂಧ ಅಂತ ಅನ್ಕೊಳ್ತಾರೆ. ಇನ್ನು ಬಿಟ್ರೆ ಇಂಥವ್ರು ಸಿಗೋದಿಲ್ಲ ಅನ್ನೋ ರೀತಿನಲ್ಲಿ ಮೋಡಿ ಮಾಡ್ಬಿಟ್ಟಿರ್ತಾರೆ. ಆದ್ರೆ ಒಂದ್ಸಲ ಒಂದ್ ರೂಪಾಯಿ ತಗೊಂಡಾಗ, ಹತ್ತು ರೂಪಾಯಿ ತಗೊಂಡಾಗ, ನೂರು ರೂಪಾಯಿ ತಗೊಂಡಾಗ ವಾಪಸ್ ಕೊಡ್ತಾರೆ. ಲಕ್ಷ ಲಕ್ಷ ತಗೊಂಡಾಗ ವಾಪಸ್ ಕೊಡೋದೇ ಇಲ್ಲ. ಸುಮಾರು ಜನ ಈ ತರ ಇವ ಇತ್ತೀಚಿನ ಕಾಲಕ್ಕೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅಂತವ್ರ ಮುಂದೆ ಎಲ್ಲ ಸ್ವಲ್ಪ ಎಚ್ಚರಿಕೆ ವಹಿಸಿ, ನಿಮ್ಗೆಲ್ಲ ಹಂಗ ಆಗ್ತಾ ಇದೆ ಅಂತಂದ್ಮೇಲೆ ಹಂಗಾಗೋಗಿದೆ, ಏನ್ ಮಾಡೋದು ಅನ್ನೋದಾದ್ರೆ ನಯವಾಗಿ ನೀವು ವಿನಯವಾಗಿ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ದುಡ್ಡು ಬರೋದಕ್ಕೆ ಸಾಕಷ್ಟು ವಿಧಾನಗಳನ್ನ ಅನುಸರಿಸ್ಕೊಳ್ಬೇಕು. ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಬರುತ್ತೆ, ಬರೋವರೆಗೂ ಅಮ್ಮನವ್ರನ್ನ ಪಾದ ಬಿಡಬೇಡಿ. ಅದಕ್ಕೆ ತಕ್ಕದಾದ ಮಂತ್ರಗಳಿರುತ್ತೆ, ಅದನ್ನ ಹೇಳಿ ಪೂಜೆಗಳನ್ನ ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಹಾಗೆ ದುಡ್ಡು ಬರೋದಕ್ಕೆ ಆ ಮಂತ್ರಗಳನ್ನ ಪ್ರಯೋಗ ಮಾಡ್ಕೊಳ್ಳಿ. ಜೊತೆಗೆ ಇನ್ನು ಮುಂದೆ ಎಚ್ಚರಿಕೆ ವಹಿಸಿ, ಯಾವ ಕಾರಣಕ್ಕೂ ಮನೇಲಿ ಯಾರೇ ಆಗ್ಲಿ ಯಾರನ್ನ ನಂಬಬಾರ್ದು ಅನ್ನೋದನ್ನ ಫಸ್ಟ್ ಎಲ್ಲರೂ ಕೂತು ಸಮಾಲೋಚನೆ ಮಾಡಿ. ಒಂದ್ ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ದಾನ ಧರ್ಮ ಅಂತ ಮಾಡ್ಬಿಡಿ. ಅದೇ ಲಕ್ಷ ಲಕ್ಷ ಕೊಟ್ಟು ಯಾವ ಒಂದು ಫ್ರೆಂಡ್ಶಿಪ್ ಅಲ್ಲೋ ಯಾವ ಒಂದು ಸಂಬಂಧದಲ್ಲೋ ಯಾರನ್ನು ನಂಬಕ್ ಹೋಗ್ಬಿಡಿ. ಸಹಾಯ ಅಂತ ಮಾಡಿ ಬಿಟ್ಟು ಬಿಡಿ. ದುಡ್ಡು ಅಂತ ಕೊಡೋದು, ಇನ್ನೇನಕ್ಕೋ ಕಷ್ಟಕ್ಕೆ ಅಂತ ಕೊಡೋದು, ವಾಪಸ್ ಬರಲ್ದೆ ಬರ್ದೇ ಇದ್ದಾಗ ತುಂಬಾ ನೋವು ಪಡೋದು, ಶಾಪಗಳು ಹಾಕೋದು, ಆ ನೊಂದ ಅವರ ಮಾತುಗಳು ಶಾಪಗಳು ಅವರನ್ನ ಸುಮ್ಮನೆ ಬಿಡೋದಿಲ್ಲ. ಆ ನೊಂದಿರ್ತಕ್ಕಂತಹ ವ್ಯಕ್ತಿಗಳು ಮಾತಾಡಿದ್ರೆ ಅವರ ಇಡೀ ಸಂಸಾರ ಆಗ್ಲಿ, ಕುಟುಂಬ ಆಗ್ಲಿ, ವಂಶ ಆಗ್ಲಿ ಎಷ್ಟು ತಟ್ಟುತ್ತೆ ಅಂತ ಅವ್ರಿಗೆ ಇವಾಗ ಗೊತ್ತಾಗೋದಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಯಾವುದು ಸುಮ್ಮನೆ ಬರೋದಲ್ಲ, ಎಲ್ಲರದ್ದು ಕಷ್ಟಾರ್ಜಿತ ಆಗಿರುತ್ತೆ. ಯಾರು ಕೊಳ್ಳೆ ಹೊಡೆದಿದ್ದು ಅಥವಾ ಲೂಟಿ ಮಾಡಿದ್ದು ಅಥವಾ ಮೋಸ ಮಾಡಿ ದುಡ್ಡನ್ನ ಇಟ್ಕೊಂಡಿರೋದಿಲ್ಲ. ಅವರವರ ಜೀವನಕ್ಕೆ ಅನುಕೂಲಕ್ಕೆ ತಕ್ಕಂತೆ ಏನೋ ಸಹಾಯ ಮಾಡ್ತಾರೆ, ಕೊಡ್ತಾರೆ ಅಂತ ಒಂದ್ ರೂಪಾಯಿಗೆ ಆಸೆ ಪಟ್ಟು ಕೊಡಬಹುದು. ಆದ್ರೆ ತೀರಾ ಅವ್ರಿಗೆ ಮೋಸ ಮಾಡ್ಬಿಟ್ಟಾಗ, ಅವ್ರ ವಿರುದ್ಧವಾಗಿ ಪಿತೃಗಳು ಮಾಡಿ ಅವ್ರ ದುಡ್ಡೇ ಕೊಡದೆ ಇದ್ದಾಗ ಅವ್ರಿಗೂ ಮಕ್ಕಳು ಸಂಸಾರ ಅನ್ನೋದಿರುತ್ತೆ ಅನ್ನೋದು ತಗೊಂಡವ್ರ ನೆನಪಲ್ಲಿ ಇಟ್ಕೊಳ್ಬೇಕು. ಮೋಸ ಮಾಡ್ಬಾರ್ದು ಬೇರೆಯವ್ರಿಗೆ. ಯಾಕಂದ್ರೆ ಯಾವುದು ಯಾರು ಶಾಶ್ವತ ಅಲ್ಲ, ಎಲ್ಲರೂ ಒಂದಲ್ಲ ಒಂದ್ಸಲ ಹೋಗ್ಬೇಕು. ಆದ್ರೆ ಇರೋರು ಅನುಭವಿಸ್ಬೇಕಾಗುತ್ತೆ. ಅಂತ ಸಾಲ ತಗೊಳ್ಳೋರ್ಗೆ ಸಪೋರ್ಟ್ ಮಾಡ್ಬಿಡಿ.
ಸಾಲ ತಗೊಂತೀವಿ ಅಂತಂದ್ಮೇಲೆ ವಾಪಸ್ ಕೊಡೋ ಅಂತ ತಾಕತ್ತಿದ್ರೆ, ಯೋಗ್ಯತೆ ಇದ್ರೆ ಸಾಲ ತಗೊಳ್ಳಿ, ಇಲ್ಲ ಅಂತಂದ್ರೆ ಸಾಲ ತಗೊಳಕ್ ಹೋಗ್ಬಿಡಿ. ಸತ್ರು ಪರವಾಗಿಲ್ಲ, ಸ್ವಾಭಿಮಾನದಿಂದ ಬದುಕಿ, ದುಡ್ದು ಬದುಕಿ. ಇನ್ನೊಬ್ಬರಿಗೆ ಮೋಸ ಮಾಡಿ, ಇನ್ನೊಬ್ಬರ ಹತ್ರ ದುಡ್ಡು ತಗೊಂಡು ಅವರಿಗೆ ಮೋಸ ಮಾಡ್ಕೊಂಡು ಅವರನ್ನೇ ಬೈದು ಇವರು ನೀವು ದೊಡ್ಡವರಾದ್ರೆ ಭಗವಂತ ನೋಡ್ತಾ ಇರ್ತಾನೆ ಎಲ್ಲವನ್ನು. ಯೋಚನೆ ಮಾಡಿ, ಮನುಷ್ಯನಿಗೆ ಮನುಷ್ಯ ಆಗಬೇಕು, ಸಹಾಯ ಮಾಡ್ಬೇಕು. ಹಾಗಂತ ಸಹಾಯ ಮಾಡ್ದವ್ರನ್ನೇ ಹಳ್ಳಕ್ ಹಾಕ್ಬಿಟ್ರೆ ಅವರ ಪರಿಸ್ಥಿತಿ ಹೆಂಗಿರುತ್ತೆ, ಅವ್ರ ನೋವು ಹೆಂಗಿರುತ್ತೆ, ಅವರ ಪಾಡು ಹೆಂಗಿರುತ್ತೆ, ಅವರ ಆಲೋಚನೆ, ಅವರ ಮನಸ್ಥಿತಿಯಿಂದ, ಆ ಒಂದು ನೋವಿನಿಂದ ಅವ್ರು ಬೈಕೊಂಡಾಗ, ಆ ಆ ಕಷ್ಟವನ್ನ ಅವ್ರು ಅನುಭವಿಸಿದಾಗ, ನೀವು ಕೊಟ್ಟೋದಕ್ಕೆ ಹೋಗಿದ್ದೇನು ಸಂಸಾರಕ್ಕೆ, ಯಾರಿಗೋಸ್ಕರ ನೀವು ಇಷ್ಟೆಲ್ಲ ಸಾಲ ಸೋಲ ಮಾಡಿ ನಿಮ್ಮ ಕುಟುಂಬವನ್ನ ನೀವೇನೋ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬಿಡ್ತೀವಿ, ಬಿಸ್ನೆಸ್ ಮಾಡ್ಬಿಡ್ತೀವಿ, ಇನ್ನೇನೋ ಬದುಕಿಸ್ಬಿಡ್ತೀವಿ ಅಂತ ಹೋದ್ರೆ ಅದು ಉಲ್ಟಾ ಆಗಿರುತ್ತೆ. ಅದನ್ನ ನೋಡಕ್ ನೀವಿರೋದು ಇಲ್ಲ, ಅಥವಾ ಅನುಭವಿಸ್ಬೇಕಾಗುತ್ತೆ. ಭಗವಂತ ಯಾವುದನ್ನು ಸುಮ್ಮನೆ ಬಿಡೋದಿಲ್ಲ. ಧರ್ಮಕ್ಕೆ ಧರ್ಮ, ಸತ್ಯಕ್ಕೆ ಸತ್ಯ, ಮೋಸಕ್ಕೆ ಮೋಸನೇ. ದೋಸೆ ತಿರುವಾಕೋದ್ ರೀತಿನಲ್ಲಿ ಎಲ್ಲವೂ ನಡೆಯುತ್ತೆ ಅಂತಂದ್ರೆ ಸಮಯ ಎಲ್ಲರಿಗೂ ಪಾಠ ಕಲಿಸುತ್ತೆ. ಹಾಗಾಗಿ ಯಾರು ಕೊಡೋಕ್ ಮುಂಚೆ ಯೋಚನೆ ಮಾಡಿ, ತಗೊಂಡ ಮೇಲೆ ಕೊಡುವಂತಹ ಮನಸ್ಸು ಮಾಡಿ. ಅದಕ್ಕೂ ಮೀರಿ ನೀವು ನಡ್ಕೊಳ್ತೀರಾ ಅನ್ನೋದಾದ್ರೆ ಮನುಷ್ಯರು ಏನು ಮಾಡಕ್ಕಾಗಲ್ಲ, ಪರಮಾತ್ಮ ಮಾಡ್ತಾನೆ ಎಲ್ಲವನ್ನ. ಹಾಗಂತ ಕೊಟ್ಟರು ಧೈರ್ಯ ಕೆಟ್ಕೊಂಡು ದೇವ್ರು ನೋಡ್ಕೊಂತಾನೆ ಅಂತ ಹೇಳಿ ಸಮಾಧಾನ ಮಾಡ್ಕೊಂಡು ಸುಮ್ನೆ ಕೂರ್ಬೇಡಿ. ನಿಮ್ಮ ಪ್ರಯತ್ನವನ್ನ ನೀವು ಮಾಡಿ, ನೀವು ದುಡಿರಿ, ಸಂಪಾದನೆ ಮಾಡಿ. ಭಗವಂತ ನಿಮ್ಮ ಪರವಾಗಿ ನಿಂತ್ಕೊಂಡೇ ನಿಂತ್ಕೊಳ್ತಾನೆ. ಆದ್ರೆ ಯಾವ ಒಂದು ಕೆಟ್ಟ ನಿರ್ಧಾರವನ್ನ ಮಾಡ್ಬೇಡಿ, ದೇವರನ್ನ ಬೈಕೊಂಬೇಡಿ, ಯಾವ ಒಂದು ತಪ್ಪು ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಒಳ್ಳೆಯವ್ರ ಕಾಲ ಇಲ್ಲ, ಕೆಟ್ಟವ್ರಿಗೆ ಕಾಲ ಅಂತ ಹೇಳ್ಕೊಂಡು ಬದುಕೋ ಸಮಯನ ವ್ಯರ್ಥ ಮಾಡ್ಬೇಡಿ. ಏನೋ ಒಂದು ಮಾಡಿ ಸಂಪಾದನೆ ಮಾಡಿ, ಮತ್ತೆ ಸ್ವಾಭಿಮಾನದಿಂದ ಬೆಳೆದು ತೋರಿಸಿ. ಎಷ್ಟೇ ಕೆಳಗಡೆ ಬಿದ್ರು ಮತ್ತೆ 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 ಮೇಲಕ್ಕೆ ಹೇಳ್ತಾ ಇರ್ಬೇಕು. ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಬಾರ್ದು, ಜೀವಕ್ಕೆ ಹಾನಿ ಮಾಡ್ಕೊಳ್ಬಾರ್ದು, ಅಥವಾ ಸೋತ್ಬಿಟ್ಟು ಡಿಪ್ರೆಷನ್ಗೆ ಹೋಗಿ ಸುಮ್ಮನೆ ಕುತ್ಕೊಂಡ್ಬಿಡ್ಬಾರ್ದು. ಪ್ರಪಂಚ ಸರಿ ಇಲ್ಲ, ಜನ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಏನು ಹೊರಗಡೆ ಹೋಗೋದನ್ನೇ ಬಿಟ್ಟು ಬಿಟ್ಬಿಡೋದು, ಅಥವಾ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಸುಮ್ಮನೆ ಕೂರೋದಲ್ಲ. ಏನೋ ಒಂದು ಕೆಲಸ ಮಾಡಿ ಮುಂದಕ್ಕೆ ಬರಬಹುದು, ಖಂಡಿತವಾಗ್ಲೂ ಅದ್ರ ಹತ್ರಷ್ಟು ಸಂಪಾದನೆ ಮಾಡಬಹುದು. ಮೋಸ ಮಾಡಿದವ್ರು ಪಾತಾಳಕ್ಕೆ ಹೋಗ್ಬೋದು, ಮೋಸ ಹೋಗಿರೋರ್ ಮೇಲಕ್ಕೆ ಇನ್ನಷ್ಟು ಇನ್ನಷ್ಟು ಮೇಲಕ್ಕೆ ಬರಬಹುದು. ಅದಕ್ಕೆ ನಾನಾ ರೀತಿಯ ಒಳ್ಳೆ ಮಾರ್ಗಗಳಿದಾವೆ. ಆ ಭಗವಂತನನ್ನ ನಂಬಿ ಖಂಡಿತ ಒಳ್ಳೆ ದಾರಿ, ಒಳ್ಳೆ ಮಾರ್ಗದರ್ಶನ ಸಿಕ್ಕೇ ಸಿಗುತ್ತೆ. ಜೊತೆಗೆ ಒಂದೊಂದ್ಸಲ ಋಣದಲ್ಲಿ ಇದ್ರೂ ಸಹ ಈ ತರ ದುಡ್ಡನ್ನ ಕಳ್ಕೊಬೇಕಾಗುತ್ತೆ. ಕೆಲವೊಂದ್ಸಲ ಅಹಂಕಾರ ಪಟ್ಟಾಗ್ಲೂ ದುಡ್ಡನ್ನ ಕಳ್ಕೊಬೇಕಾಗುತ್ತೆ. ಯಾರೋ ಬಂದು ಅಹಂಕಾರಕ್ಕೆ ತಕ್ಕ ಪಾಠವನ್ನ ಕಲಿಸ್ತಾರೆ, ಇನ್ಯಾರೋ ಯಾವ್ದೋ ಜನ್ಮದಲ್ಲೋ ಪೂರ್ವಿಕರಲ್ಲೋ ಈ ಋಣದಲ್ಲಿ ಇದ್ರೆ ಆ ದುಡ್ಡನ್ನೆಲ್ಲ ಕಳ್ಕೊಬೇಕಾಗುತ್ತೆ. ಯೋಚನೆ ಮಾಡಿ ಯಾವ ರೀತಿ ಯಾವ್ದಕ್ಕಾಗಿದ್ರು ಸ್ವಯಂಕೃತ ಅಪರಾಧನ, ಇಲ್ಲ ಪಿತೃಗಳಿಂದ ಈ ತರದೊಂದು ತೊಂದರೆ ನಡೀತಾ, ಅಥವಾ ಹಿಂದಿನ ಜನ್ಮದ ಕರ್ಮನ ಋಣನ ಅಂತ ಒಂದ್ಸಲ ಯೋಚನೆ ಮಾಡಿ. ಆದ್ರೆ ಯಾವ ಕಾರಣಕ್ಕೂ ವಾಪಸ್ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಅದ ಬರೋ ರೀತಿನಲ್ಲಿ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಮತ್ತಷ್ಟು ಜ್ಞಾನದಿಂದ ಮಸ್ ಮತ್ತಷ್ಟು ಪ್ರಯತ್ನದಿಂದ ಮೇಲೆ ಬರುವಂತಹ ಒಂದು ಯೋಗವನ್ನ ತಂದುಕೊಳ್ಳಿ. ಸುಮ್ನೆ ಅಂತೂ ಈ ಜೀವನವನ್ನ ವ್ಯರ್ಥ ಮಾಡ್ಕೊಬಾರ್ದು. ಯಾರೋ ಒಬ್ರಿಗೋಸ್ಕರ ಒಬ್ರಿಂದ ಮೋಸ ಹೋಗಿದ್ಕೋ ಹತ್ತು ಜನದ ಹತ್ರ ಮೋಸ ಹೋದ್ರು ಪರವಾಗಿಲ್ಲ. ನಾವೆಲ್ಲ ಸತ್ಯ ಹರಿಶ್ಚಂದ್ರರನ್ನ ನೋಡ್ತೀವಿ, ನಳ ಮಹಾರಾಜರನ್ನ ನೋಡಿದೀವಿ. ಎಷ್ಟೇ ಕಷ್ಟ ಬಂದ್ರು ಹೇಗೆ ಧರ್ಮದಲ್ಲಿ ಸತ್ಯದಲ್ಲಿ ಅವರು ಹೇಗೆ ಮತ್ತೆ ಎಲ್ಲವನ್ನ ಪಡೀತಾರೆ ಅನ್ನೋದು ನಾವೆಲ್ಲ ಕತೆಗಳಲ್ಲಿ ಪುರಾಣಗಳಲ್ಲಿ ನೋಡಿರ್ತೀವಿ. ಹಾಗೆ ನಾವು ಮಹಾಭಾರತದಲ್ಲಿ ಪಾಂಡವರು ಕೌರವರದು, ರಾಮಾಯಣದಲ್ಲಿ ರಾಮನದು ರಾವಣನನ್ನು ನೋಡಿರ್ತೀವಿ. ಇದೆಲ್ಲವನ್ನ ನೋಡಿದ ಮೇಲೆ ತಿಳ್ಕೊಂಡ್ಮೇಲೆ ಮನುಷ್ಯರು ನಾವು ಇನ್ನಷ್ಟು ಉತ್ಸಾಹದಿಂದ ಏನಾದ್ರೂ ಒಂದು ಒಳ್ಳೇದ್ ಮಾಡಿ ಬದುಕಿನಲ್ಲಿ ಏನಾದ್ರೂ ಒಂದು ಸ್ಥೈರ್ಯ ಧೈರ್ಯವನ್ನ ತಂದು ಬದುಕು ತೋರಿಸ್ಬೇಕು ಅನ್ನೋದಕ್ಕೆ ಈ ಪುರಾಣಗಳ ಕಥೆಗಳಿರು, ಸುಮ್ನೆ ಕೇಳಿಸ್ಕೊಳಕ್ಕಲ್ಲ. ಹಾಗಾಗಿ ಇದನ್ನೆಲ್ಲವನ್ನ ತಿಳ್ಕೊಂಡು ಧೈರ್ಯವನ್ನ ತಂದ್ಕೊಳ್ಬೇಕು. ಬದುಕು ತೋರಿಸಿ ಯಾವುದು ಯಾವುದು ಶಾಶ್ವತ ಅಲ್ಲ. ಸತ್ಯಕ್ಕೆ ಯಾವತ್ತು ಒಳ್ಳೇದಕ್ಕೆ ಯಾವತ್ತು ಜಯ ಇದ್ದೇ ಇರುತ್ತೆ. ಇಲ್ಲ ಅಂತ ಮಾತ್ರ ಯಾರು ಡೆಫಿನೇಷನ್ ಕೊಡಬಾರ್ದು. ಒಳ್ಳೇದಕ್ಕೆ ಕಾಲ ಇಲ್ಲ, ಕೆಟ್ಟದಕ್ಕೆ ಕಾಲ ಖಂಡಿತ ಇಲ್ಲ. ಕೆಟ್ಟದಕ್ಕೆ ಕಾಲ ಇಲ್ಲ, ಒಳ್ಳೇದಕ್ಕೆ ಕಾಲ ಇರು. ಒಳ್ಳೇದೇ ಗೆಲ್ಲೋದು, ಒಳ್ಳೇದಕ್ಕೆ ಜಯ ಸಿಗೋದು. ಅದನ್ನೇ ನಮ್ಮ ಭಗವದ್ಗೀತೆ ಭಾಗವತ ಎಲ್ಲವೂ ಹೇಳು, ನಮ್ಮ ಧರ್ಮ ಗ್ರಂಥಗಳು ರಾಮಾಯಣ ಮಹಾಭಾರತ ಹೇಳು ಅಷ್ಟೇ. ನಮ್ಗೆ ಇದಿಷ್ಟು ಕರೆಕ್ಟಾಗಿ ಅರ್ಥ ಆಗ್ಬಿಟ್ರೆ, ಅಥವಾ ಪುರಾಣಗಳು ಇತಿಹಾಸ ಹೇಳೋದೆಲ್ಲ ಇದೆ. ಸತ್ಯಕ್ಕೆ ಕಾಲ, ಧರ್ಮಕ್ಕೆನೆ ಕಾಲ, ಕೆಟ್ಟದಕ್ಕೆ ಕಾಲ ಅಲ್ಲ. ಅದು ತಕ್ಷಣ ಹಾಗನ್ಸ್ಬೋದು ಅಷ್ಟೇ. ಆದ್ರೆ ಯಾವತ್ತು ಒಳ್ಳೇದೇ ಗೆಲ್ಲೋದು. ಒಳ್ಳೇದನ್ನ ಮಾಡೋದನ್ನ, ಒಳ್ಳೆ ರೀತಿನಲ್ಲಿ ಇರೋದನ್ನ ಯಾವತ್ತೂ ಬಿಡಬಾರ್ದು. ಏನಾಗುತ್ತೋ ಆಗ್ಲಿ, ಭಗವಂತನ ಕೃಪೆ ಒಂದಿರ್ಲಿ ಅಂತ ಮುನ್ನುಗ್ಗಬೇಕು. ಯಾಕಂದ್ರೆ ಬರುವಾಗ ನಾವೇನು ತಗೊಂಬಂದಿಲ್ಲ, ಹೋಗುವಾಗೂ ಏನು ತಗೊಂಡೋಗಲ್ಲ. ಮಧ್ಯದಲ್ಲಿ ಯಾಕೆ ಇಷ್ಟೊಂದು ನೋವು ಪಟ್ಕೊಳ್ಳೋದು? ಏನಾಗ್ಬೇಕಾಗಿತ್ತೋ ಅದಾಯ್ತು. ಅಜ್ಞಾನದಿಂದಲೋ ಅವಿವೇಕದಿಂದಲೋ ಅಹಂಕಾರದಿಂದಲೋ ಅಥವಾ ದಡ್ಡತನದಿಂದಲೋ ಆಯ್ತು. ಈಗ ಸರಿ ಮಾಡ್ಕೊಂಡ್ರಾಯ್ತು ಅಂತ ಒಂದು ಒಳ್ಳೆ ಆಲೋಚನೆ ಬಂದಾಗ ಎಲ್ಲರೂ ಸರಿ ಹೋಗ್ತಾರೆ, ಸಂತೋಷವಾಗಿ ಆನಂದವಾಗಿರ್ಬೋದು.